ಮತ್ತ ಅವು ಎಷ್ಟು ಹಾಕೊಂಡಿ ಅಲ್ಲ, ಮತ್ ಒಳಗೆ ಎಷ್ಟು ಹಾಕೊಂಡಿ ಅಂತ ನಾ ಕೇಳ್ದೆ.
ಎಂಟು ಸಾವಿರ.
ಎಂಟ್ ಸಾವಿರ. ಇದೇನು ಗೊತ್ತಲ್ಲಿಲ್ಲ ನನಗೆ ಎಂಟ್ ಸಾವಿರ. ಹಾ ಅಪ್ಪ, ಇನ್ನೊಂಚೂರು ಬಿಲ್ಡಪ್ ಕೊಡು. ಸುಮ್ಮ ಅಸಹ್ಯ ಆಗ್ಬಾರ್ದಲ್ಲ, ಅದಕ್ಕೆ ಇನ್ನೊಂಚೂರು ಬಿಲ್ಡಪ್ ಕೊಡು.
ಸುಮ್ ಬೆಳ್ಳಿ ಬಂಗಾರ ಇಲ್ಲರ ಹೋತದ ತಂಗಿ ಮಾತಿನ ಮೇಲೆ.
ಹಲೋ ಹಲೋ ಹಲೋ.
ಹಾ, ಸುಮ್ಮನೆ ಹೋಗ್ಲಿ ಪಾಪ.
ತಂಗಿ ಬಾಯವ್ವ, ಶುರು ಮಾಡೋಣ,
ಹಾ ಅಪ್ಪ,
ಅಬ್ಬ
ಹಾ ಅಪ್ಪ.
ಚಾಲು ಮಾಡಮ್ಮ.
ಅಪ್ಪ ಪಿಯ
ಅಪ್ಪ ತೇ ತೇ
ಅಪ್ಪ, ಯಾರ್ ಮಾರಕ್ ಬಂದಾರ ಇಲ್ಲಿ ಹೇಳಿ ನೋಡೋಣ.
ಈ ಗ್ಯಾಸ್ ಒಲಿ ಸ್ಟೋರ್ ರಿಪೇರಿ ಮಾಡೋರು ಬಂದಾರ್ರಿ.
ಆ ಬಂದಾರಿ, ಯಾರ್ ಬೇಕಾದ್ರೆ ಬೇಕಾದ್ರೆ ಅವ್ರನ್ನ ಫೋನ್ ನಂಬರ್ ಕೊಡ್ತೀವಿ, ಫ್ರೀದಾಗ
ಅವಿ,
ಆಹಾ,
ಬಂದ್ ಮಾಡ್ಕೊಟ್ಟು ಹೋಗ್ತಾರ.
ಇದನ್ನ ಯಾಕೆ ತೊಂತಾರೆ ಹೇಳ ನಮ್ಮ ಹುಡುಗರು?
ಯಾಕ?
ಅವ್ರ ಹುಡುಗಿ ಮುಂದೆ ಹೊಂಟಾಗ ಇದನ್ನ ಒದರಿ ಹಿಂದಕ್ಕೆ ಹೊಳ್ಳಿ ನೋಡ್ಸಾಕೆ.
ಏಯ್ ಲಾಲ್ ಬಲ ಮಾರೋರ್ ತಂದ್ರ, ಲಾಲ್ ಬಲ ಮಾರೋರು.
ಇದು ಇದು ಹುಡುಗರ ಸಿಗ್ನಲ್ ಇದು.
ಟೋಸ್ಟ್ ಕಾರಿ ಬಂದವ್ರಿ.
ಒಂದ್ ಹೊಡೆದ್ರ ಒಬ್ಬನದೇನಂತ, ದೋಸ್ತ್ರದೀವಿ ಅಂತ.
ಯಾರ್ ನೋಡಿದ್ರ? ಏಯ್ ಹಾಗೇನೆ
ಸುಮ್ ಸುಮ್ನ ನಮ್ಮ ಹುಡುಗರು ಯಾವ್ದೋ ಜಾತ್ರೆ ಪರ್ಚೇಸ್ ಮಾಡಂಗಿಲ್ಲ.
ಆಹಾ ಮಾಡಿದ್ರ ಬಿಡಂಗಿಲ್ಲ. ಹಾಗೇನೆ ಬೀರು ಪೂಜಾರಿ ಅವರು ಕೂಡ ನಮ್ಮ Trending star music Mylari ಅವರಿಗೆ ಐದ್ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ, ಅದನ್ನ ಸಮರ್ಪಣೆ ಮಾಡ್ಕೋಬೇಕು.
ನಮ್ಮ ನಾ ಒಂದು ಡೈಲಾಗ್ ಹೇಳ್ಕೊಡ್ತೀನಿ.
ಹಾ,
ಉರಿಯುವ ಬೆಂಕ್ಯಾಗ ಕಾಸಿದ ಬಿಸಿ ತುಪ್ಪ ತಂದು ಸುರದಂಗಾತ.
ಉರಿಯುವ ಬೆಂಕಿಯಾಗ ಕಾಸಿದ ತುಪ್ಪ ತಂದು ತಂದು ಸುರ್ದಂಗಾತ.
ಆ ಹಾ ಹಾ. ಅದಕ್ಕ ನಿಮ್ಮವನ ಕನ್ನಡ ಶಾಲೆ ಕಲೀರಿ ಅನ್ನೋದು ಇದಕ್ಕ.
ಆ ಇಲ್ಲ, ನಮ್ಮಂಗ ಇಂಗ್ಲಿಷ್ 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 ಕಲಿಬೇಕು. ಈಗ ಕನ್ನಡ ಕಲ್ತವ್ರಿಗೆ ಯಾರಿಗೆ ಈಗ ಕೊಡಂಗಿಲ್ಲ ಹೆಣ್ಣ, ಗೊತ್ತೈತೇನ? ಇಂಗ್ಲಿಷ್ ಕಲ್ತವ್ರಿಗೆ ಕೊಡ್ತಾರ.
ಯಾರಿಗೆ ಬೇಕಾಗೈತಿ ಹೆಣ್ಣ?
ನಮ್ಮಂತ ಇಂಗ್ಲಿಷ್ ಒಳಗೆ ಮಾತಾಡ್ತಾರಲ್ಲ.
ಏ ಬಾಯ್ಲವಿ, ಯಾರಿಗೆ ಬೇಕಾಗೈತಿ ಹೆಣ್ಣ?
ಹಾ, ಯಾಕ ಬ್ಯಾ ಮಾಡ್ಕೊಳಂಗಿಲ್ಲ ನೀವು? ಹಾ, ಮತ್ತ
ನಾವು ಲವ್ ಮ್ಯಾರೇಜ್ ಹಾಕಿವ್ ನಾವು.
ಹಲೋ, ನಮ್ಮಂತ ಹುಡುಗಿಯರು ಯಾರು ಎಂತವ್ರನ್ನ ಇಷ್ಟಪಡ್ತಾರ ಗೊತ್ತಾ?
ಎಂತಾರನ?
ಎರಡೆರಡು ಲಕ್ಷ ಇರ್ಬೇಕು, ಇಂಗ್ಲಿಷ್ ಇಂಗ್ಲಿಷ್ ಆಗಿ ಮಾತಾಡ್ಬೇಕು, ಕನ್ನಡ ಮಾತಾಡಕ್ ಬರಬಾರ್ದು ಅವರಿಗೆ, ಗೊತ್ತಾ?
ಎದಕ್ಕ ಇಂಗ್ಲೀಷ್ ಮಾತಾಡ್ತೇನ?
ಹಾ ಹೌದು, I don't know. ಹಾ ಎಸ್, ಹಾ I
ಅವಲೇ ಯಾಪ ಇದು ಶೇಬೋನಿಗೆ ಏನಂತಾರ?
apple apple dog
ನಾಯಿಗೆ? ಗಂಡ ನಾಯಿಗೆ?
boy dog boy dog
ಆ ಇವನು ಶಾನ್ಯಾಕಾಗಿ ಎಮ್ಮಿಗೆ?
buffalo
ಹಾ ಕ್ವಾಣಕ?
buffalo cows cows
ಆ ಏ ಅಣ್ಣ ಹೋರಿ ಕೌಸ್ ಅಂತ.
corn
ಏ ಹೋಲಿ ತಡಿ ತಡಿ.
horse horse
ಏ ನಮ್ಮ ಕಾಕಾಗ ಇಂಗ್ಲೀಷ್ನಾಗ ಏನಂತ? ಕಾಕಾಗ ಏನಂತಾರ?
ಕಂಕಸ್.
ಏನ
Wow, very nice small yeah.
ಮುಂದೆ ಹೋಗ್ಬೇಡ ಬಾ.
ನಿನ್ನ ಸ್ಮೈಲ್ ತುಂಬಾ ಕ್ಯೂಟ್ ಕ್ಯೂಟ್ ಆಗಿದೆ
ಏಯ್ ಅವಿ ಕಾಕ ಮಾತಾಡ್ಕೊಂತ ಅಲ್ಲಿ ಒಟ್ಟ ಹೋಗ್ಬೇಡ.
ಬಾವಾ. ನಿನ್ನ
ಏಯ್ ಅವ್ ಮೊದ್ಲ ತಡದ ಮಳಿ.
ಬಾವಾ, ನಿನ್ನ ಸ್ಮೈಲ್ ಅದು ಕ್ಯೂಟ್ ಕ್ಯೂಟ್ ಐತಿ.
ಅಯ್ಯೋ, ನಮ್ಮ ಕಾಕ ಬ್ಯಾಂಕ್ ಊರಾಗ ಬೆನಕನಹಳ್ಳಿ ಹುಲಿ ಅದ.
ಹೌದಾ? ನೋಡಾಕ ಹಿಂಗದ, ನಾ ಇನ್ ನಮ್ಮ ವಯಸ್ಸಿನಾಗ ಹೆಂಗಿರ್ಲಿಕ್ಕಿಲ್ಲ ಅಂತ.
ಸರ್ ನಾವು ಹೋಗುಂಬರ್ರಿ, ನೀವು ನೀವು ಏನಾರ ಮಾಡ್ರಿ.
ಯಾಕ ಮಾ ನಿನ್ ಹೆಸರು ಏನು ಗೊತ್ತಾಗ್ಲಿಲ್ಲ.
ಹೆಸರು ಬೇಕಂದ್ರೆ ನೀ ಬೆನಕನಹಳ್ಳಿ ಸೊಸೆ ಆಗ್ಬೇಕು.
ಏಯ್
ಹೌದಲ್ಲ? ಬರೋಬ್ಬರ ಐತಿಲ್ಲ?
ಮಾವ, ನಿನ್ ಸೀಟ್ ಖಾಲಿ ಅದದ
ಏನ?
ಅಂದ್ರ ಖಾಲಿ ಅದ ನೀನು ಅಂತಂದೆ.
ಹಾ
ಖಾಲಿ ಅದಿ?
ಹಾ, ಖಾಲಿ ಅದನ ಮುಗ್ದಿಂದ ಹೋರಿ.
ಮಾವನ್ ಮೂಗ್ ಹಿಂಗ ಐತಿ ಇನ್ನ.
ಯವ್ವ, ಏಯ್ ನೀ ಅದಕ್ಕೆ ಅವ್ರವ್ರು ಏನಾರ ಎಬ್ಸ್ಯಾರ ಅಲ್ಲಿ?
ಮಾವ, ನಿನ್ ಜೊತೆ ಯಾರಾದ್ರೂ ಬಂದಾರ?
ಏ ಅವಿ ಬಾಯ್ಲಿ, ನಿನಗೆ ಎಷ್ಟು ಪಗಾರ ಇದ್ದೋ ಬೇಕು ಗಂಡ?
ಹಾ, ಎರಡಲ್ಲಿ ಎರಡು ಲಕ್ಷ ಬೇಕು.
ಏನಿರ್ಬೇಕು ಅವ?
ಆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೇಕು, ಡಾಕ್ಟರ್ ಆಗಿರ್ಬೇಕು, ಇಂಜಿನಿಯರ್ ಇಂಜಿನಿಯರಿ.
ಆಹಾ ಅಣ್ಣ ಬರಬರಿ ಬಂದ್ಲ. ಇಂಜಿನಿಯರ್ ಬೇಕೋದಿಲ್ಲ ಹಿಂಗ? ಇಂಜಿನಿಯರಿಂಗ್ ಕನ್ನಡದಾಗ ಏನಂತಾರೆ ಹೇಳ್ರಿ.
ಅಯ್ಯ, ನನಗೆ ಗೊತ್ತಿಲ್ಲ, ಗೌಡರ್ ಅಂತಾರ.
ಅಲ್ಲ, ಯಾವರ ಇಂಜಿನಿಯರ್ ಕಲಿ ಕೇಳಿಬಿಟ್ರೆ ಉರ್ಲಾಕೋತಾವು.
ಏ ಏನಂತಾರ? ಕೈ ಸುನಿ ಬೈಸುನಿ ಹೇಳ್ರಿ, ನಾ ತಿಳ್ಕೊಂಬಿಡ್ತೀನಿ.
ಏ ಬಾಯ್ಲಿ, ಇಂಜಿನಿಯರಿಂಗ್ ಏನಂತಾರ? ನೀ ಆ
ಏ ಮೇಸ್ತ್ರಿ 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 ಶಂಟ್.
ಅವಿ ಬಾಯ್ಲೆ, ಇಂಜಿನಿಯರಿಂಗ್ ಮೇಸ್ತ್ರಿ ಅನ್ನೋಂಗಿದ್ರ ಲಕ್ಷ ಗಂಟ್ಲೆ ಖರ್ಚು ಮಾಡಿ ಬಿಜಾಪುರದಾಗ, ಗುಲ್ಬರ್ಗದಾಗ, ಬಾಂಬೆದಾಗ, ಅಮೇರಿಕಾದಾಗ ಇಂಜಿನಿಯರ್ ಕಲಿ ಅಂತ ಕೆಲಸ ಏನಿತ್ತ?
ಹಾ ಹಾ,
ಇಲ್ಲೇ ನಮ್ಮ ಬೆನಕನಹಳ್ಳಿ ಮೇಸ್ತ್ರಿ ಕೈಗೆ ಎರಡು ತ್ಯಾಪಿ ಬೇಡ, ನೀನೋ ಬೇಕು ಸಿಕ್ಕಿ ಅಂದ್ರೆ ಮಾಳ ಮರಿದ ಕಲಿತೀನಿ ನೀನು.
ಮತ್ತೇನಂತಾರ
ಹೇಳಿ ನೋಡೋಣ, ಇಂಜಿನಿಯರಿಂಗ್ ಏನಂತಾರ?
ಇಂಜಿನಿಯರಿಗೆ ಏನಂತಾರ?
ಅತ್ತಾಡಿ, ಇಲ್ಲಿ ಯಾರ ಇಂಜಿನಿಯರ್ ಸ್ಟೂಡೆಂಟ್ಸ್ ಅದ್ರ ಏನ್ರ ಬ್ರದರ್?
ಏ ಕನ್ನಡದಾಗ ಮನೆ ಕಟ್ಟಾರ ಅಂತಿರ್ಬೇಕು ನೋಡ.
ಆಯ್ ತಡಿ ಒಂದ್ ನಿಮಿಷ, ನಮ್ಮ ಬ್ರದರ್ ಹುಲಿ ಇದೆ. ಅಪ್ಪಾಜಿ, ಕನ್ನಡದಾಗ ಏನಂತಾರ ಇಂಜಿನಿಯರಿಗೆ? ನಿನ್ನ ಹಾಸ ಮ್ಯಾಗ ಈಕಿನ ಹಚ್ಚ.
ಹೌದಾ? ನನ್ನ ಪಾರ್ಟಿ ಅದು.
ಇಂಜಿನಿಯರ್ ಕನ್ನಡದಾಗ ಅಭಿಯಂತರರು ಅಂತಾರ.
ಹಾ ಹಾ, ಓ ಅಭಿಯಂತ್ರು.
ಹಾ, ಅಭಿ ಅಂತವ್ರಲ್ಲ,
ಹಾ, ಅಭಿಯಂತ್ರು ಅಭಿಯಂತ್ರು
ಅಭಿಯಂತರಲ್ಲ, ಅಭಿಯಂತರರು.
ಅಭಿಯಂತರು
ಸರ್ ಏನಂತಾರೆ ಇಂಗ್ಲೀಷ್ನಾಗ?
ಪೊಲೀಸರು.
ಕನ್ನಡದಾಗ ಏನಂತಾರ? ರೀಲ್ಸ್ ರೀಲ್ಸ್ ನೋಡಿ ಅಣ್ಣ ಲಕ್ಷ್ಮಿ, ನಿಮ್ಮ ಅಕ್ಕ ಬರ್ತಾಳಲ್ಲ ಬೇಕೆ.
ಯಾವ್ದು ಯಾವ್ದು? ಓ ಹಾಯ್ ಚೆನ್ನರಿ.
ಓಕೆ, ಹಾ ಆಕೆ ಕಿಪ್ಪಿ ಕೀರ್ತಿ ನಿಮ್ಮ ತಂಗಿ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ದಯವಿಟ್ಟು
ಏ ಈಗ ಕನ್ನಡ ಸಾಲಿ ಮುಚ್ಲಾಕತ್ತಾವು ನಮ್ಮ ಇಂಗ್ಲಿಷ್ ಮೀಡಿಯಂ ಪ್ರತಿಯೊಬ್ರು ಹುಡುಗರು.
ಅವಿ, ಇಷ್ಟು ಮಂದಿ ಕುಡಿಯಾರಿಲ್ಲ, ಇಷ್ಟು ಮಂದಿಯಾಗ ಇಟ್ಟು ಹುಡುಗನ್ ಬಿಡಿ, ಹಿಂಗ ಹುಟ್ಟು ಅಡ್ಡಾಡಿ ಬರ್ತಾನ.
ಹೌದು ಹೌದು.
ಅದ ಇಂಗ್ಲೀಷ್ ಮೀಡಿಯಂ ಹುಡುಗನ ಇಟ್ಟು ಮಂದಿ ತೋರ್ಸು, ಅವ್ವ ಮಮ್ಮಿ ಭಾಳ ಮಂದಿ ಅದಾರಲ್ಲಿ.
ಅದು ಸಾಫ್ಟ್ ಸಾಫ್ಟ್ ಅಂತ ಸಾಫ್ಟ್ ಅಂತಾರ ಅದಕ್ಕೆ.
ನಾವು ಅಲ್ಲಿ ಅಂತಾನ. ಅದ ಕನ್ನಡ ಶಾಲೆ ಹೊಕ್ಕಿನ, ಏ ಬಿಡ್ರಿ ನಿಮ್ಮ ಅವ್ರ ಮೊದ್ಲು ಹೊಕ್ಕಿನ ಅಂತಾನ. ಅಪ್ಪಿ ಎಲ್ಲಾರ ನಿನಗೆ ಸಾಮ್ರಾಜ್ಯ ಕಟ್ಟೋರು ಸಾಮ್ರಾಜ್ಯ ಆಳುವವರು ಸಿಗ್ಬೇಕಂದ್ರ ಅದು ನಮ್ಮ ಸರ್ಕಾರಿ ಕನ್ನಡ ಶಾಲ್ಯಾಗ ಸಿಗ್ತಾರ ಮತ್ತ.
ಏ ಅದು ಕನ್ನಡ ಶಾಲೆ ಉಡಾಳಿರ್ತಾರ. ನಿಮ್ಮ ಸರ್ಕಾರಿ ಶಾಲೆ ಹುಡುಗ ಕಲ್ತವ್ರಿಗೆ ಇನ್ನೊಂದ್ ಕೇಳ್ತೀನಿ, ಕರೆಕ್ಟಾಗಿ ಹೇಳ್ಬೇಕಾ?
ಹಾ ಹಾ
ಹಾ. ನಾ ಡೈವರ ನೀ ನನ್ನ ಲವ್ವರ.
ಏಯ್ ಏ ನೀ ನನ್ನ ಲವರ್ ನಾ ತಾಳಕ್ಕೆ. ಹಾ ಈಗ ಹಾಡ
ಆ ಯಾದಿ ಮೇಲೆ ಶಾದಿ ನೋಡಿನ ಏನ್ ಕೇಳ್ತಿ ಕೇಳಿ ಹೆಂಗ್ ಹೇಳ್ತಾರಲ್ಲಿ.
ಅಪ್ಪಿ ಹೇಳ್ತೀನಿ ಕೇಳ.
ಹಾ
ಕಲತಾವಂಗ ಒಂದ್ ದಾರಿ ದೋಸ್ತ, ಕಲತಾವಂಗ ಒಂದನ ಒಂದ್ ದಾರಿ.
ಹಾ ಹಾ ಹಾ
ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ತಿಂದು ಬದುಕ್ತೀನಿ.
ಅಯ್ಯ ನೀವು ಹೊಲ ಮನೆ ಕೆಲಸ ಬಿಟ್ರೆ ಮತ್ತೆ ಯಾವ ಕೆಲಸ ಬರಂಗಿಲ್ಲ ನಿಮಗ.
ಏಯ್ ಎಷ್ಟೋ ಮಂದಿ ಕಲಿತ ಮನ್ಯಾಗ ಕೂತಾರ, ಅವ್ರ ಸಂಬಂಧ ಒಂದು ಹಾಡು ಇನ್ನೊಂದು ಎಂಟದಿಂದ ರಿಲೀಸ್ ಮಾಡತ್ತೀನಿ.
ಹಾ ಏನದು ಎಂತದು?
ಒಂಚೂರು ಯಾಕೋ ಕೂಡ ಎರಡು ಲೈನ್ ಹೇಳ್ಬಿಡ್ತೀನಿ, ದಯವಿಟ್ಟು ಯೂಟ್ಯೂಬರ್ ಅಪ್ಲೋಡ್ ಮಾಡಬೇಡ್ರಪ್ಪ.
ಎಖೋ ಎಖೋ.
ಕಲಿತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ ಹಾ
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ. ತಂದೆ ತಾಯಿ ಇರಬಾರದಂತ, ಬಂಧು ಬಳಗ ಬರಬಾರದಂತ, ಒಬ್ಬ ಮಗ ಇರಬೇಕಂತ ಅಂತವನಿಗೆ ಹೆಣ್ಣು ಕೊಡತಾರಂತ.
ಹೌದಾ?
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ, ಈ ಜಗದಾಗ ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹಾ
ದಯವಿಟ್ಟು ಈ ಒಂದು ಹಾಡ ಕೇಳ್ರಿನ. ಇದೊಂದು ಲೇಟೆಸ್ಟ್ ಜಾನಪದ. ಇದೊಂದು ತ ಹೆಂಗಂದ್ರೆ ಇದ್ರೊಳಗ ಈ ಜನ್ರೇಷನ್ ಏನ್ ನಡ್ದೈತೆ ಅನ್ನೋದು ಕುರಿತು ಒಂದು ಜಾನಪದ ಮಾಡೀವಿ. ತಾವೆಲ್ಲರೂ ಕೂಡ ಇನ್ನೊಂದು ಹದಿನೈದು ದಿನಗಳೊಳಗೆ music Mylari YouTube channel official ಒಳಗೆ ಬರುತ್ತೆ, ತಾವೆಲ್ಲರೂ ನೋಡ್ರಿ ಅಂತ ಹೇಳ್ತಾ, okay thank you so much ಅಂತ ಹೇಳ್ತಾ.
ಅಲ್ಲ ನೀವು ಉಡಾತನ ಮಾಡ್ತೀರಿ, ಅದಕ್ಕೆ ಹೆಣ್ಣು ಕೊಡಂಗಿಲ್ಲ.
ಅಭಿ ಊರಾಗ ಇಂಥವು ಹತ್ತತ್ತು ಕಾರ್ಯಕ್ರಮ ವರ್ಷದಾಗ ಹಾಕವಂದ್ರೆ ಇಂಥ ನಮ್ಮ ಉಡಾಳ ದೋಸ್ತಿ ಗೆಳೆಯರು ಬಾಳ ಗೆದ್ರನ ಹಾಕವು.
ಇದು ಎಂತ ದೋಸ್ ಕೊಟ್ಟ ನನಗೆ ಗೊತ್ತೈತೇನ?
ಹಾ ನಾನು ಕೊಟ್ಟೇನ thank you ನೀ.
ನೋಡಲಿ ಛೋಟಾ ಭೀಮ. ಏನಾರ ಅಸಹ್ಯ ಮಾಡ್ದೀನಿ. ಹಾ
ಅಪ್ಪಿ ಚಸ್ಮಾ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನನ್ನ ಮ್ಯಾಗ ಹೋಗೋ ಪ್ರೀತಿ ಎಷ್ಟೈತೆ ಅನ್ನೋದು ಇಂಪಾರ್ಟೆಂಟ್ ಆಗೈತೆ.
ಹಾ ಅದು ಪ್ರೀತಿಯಿಂದ ನನಗೆ ಕೊಟ್ರ ಆತ ಮಾಡಿದ್ದೆ, ಅದು ನಿನಗಂತ. ಹ್ಮ್ ಯಾಕ?
ಅಪ್ಪಿ ಆಕೆಗೆ ಏನೋ ಕೊಡಬೇಡಿ. ಓಕೆ thank you. ಕೇಳಿ ಮತ್ತೊಂದು ಗೀತೆ, ಇದನ್ನ ನೀ ಹಾಕೋ. ಅಯ್ಯ ಅವಿ ಎಟ್ಟು ಕರ್ಗದೆ ನೀ?
ಅಯ್ಯ ಹೆಂಗ್ ಕಾಣಕತ್ತೈತಿ ಗೊತ್ತೈತಿ ನಿಮಗೆ? ಯಾವ ತರ ಕಾಣತ್ತಾನ ಹೇಳ್ರಿ ನೋಡೋಣ.
ಹೆಂಗ ಹುಲಿಯ? ಏ ಕಣ್ಣು ಕಾಣಂಗಿಲ್ಲ, ಗೊತ್ತೈತೇನು?
ಅಣ್ಣ ಹೆಂಗ್ ಕಾಣತ್ತೀನಿ ಹೇಳ್ರಿ?
ನಾ ಹೆಂಗ್ ಕಾಣತ್ತೀನಿ ಹೇಳು? ಆ ಅವನಿಗಾದ್ರ ಹುಲಿ, ನನಗಾದ್ರ ಇಲಿ ಅಂತೀರಿ?
ಅವಿನಿ ಅಪಿ, ಜೀವನದಾಗ ಯಾರು ಬರ್ತಾರ ಇಲ್ಲ ಗೊತ್ತಿಲ್ಲ, ಯಾರು ಹೊಕ್ಕರ ಇಲ್ಲ ಗೊತ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಸಾಯುತನ ನನ್ನ ಜೋಡಿ ಇರ್ತಾಳ ಇಲ್ಲ ಗೊತ್ತಿಲ್ಲ, ಕಷ್ಟ ಇರ್ಲಿ ಸುಖನ ಇರ್ಲಿ ಬಿಸಿಲ ಇರ್ಲಿ ಮಳಿನ ಇರ್ಲಿ, ಜೀವನದಾಗ ಹೆಂಗ ರೊಕ್ಕ ಇರುತ್ತ ಇಲ್ಲ ಗೊತ್ತಿಲ್ಲ, ಯಾವ ಟೈಮ್ನಾಗೂ ಇರುವಾರಂದ್ರೆ ನಮ್ಮ ದೋಸ್ತಿ ಅಭಿಮಾನಿಗಳ ದೇವರುಗಳಿದ್ದ ಇರ್ತಾರ ನಮಗ.
ಹಾ. ಅಯ್ಯ ನಿಮ್ ದೋಸ್ತಿನ ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ.
ಸಾಕ್. ಏಯ್ ನಮ್ ಅದಕ್ಕೆ ಅದಕ್ಕೆ ಕೆಚ್ಚ ಅಲ್ಲೋ, ಕೆಚ್ಚ ಅಂದ್ರೆ ಬ್ಯಾರೆ.
ಹಾ ಮತ್ತೆ ಏ ಕೆಚ್ಚು ಕೆಚ್ಚು
ಅದಕ್ಕ ನಾವು ಒಂದು ಹಾಡು ಹಾಡ್ತೀವಿ.
ಏನದು?
ಹಾಡ್ಲೆ ನೀ ನಮ್ಮ ಹಾಡು.
ಹಾ ಹಾಡು ಹಾಡು. ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ, ಒಂದೇ ಪ್ಲೇಟ್ನಾಗ.
ಏಯ್ ಸಾಕ್ ಬಿಡು.
ಹ್ಮ್ ಹ್ಮ್
ಬ್ಯಾಡ ಮಗ ಬ್ಯಾಡ ಕಣೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ, ಬೀರ್ ಬ್ರಾಂಡಿ ಅಂತ ಕುಡಿದು ಮಾಡಬೇಕು ವನವಾಸ, ಬಾರ್ವಾಗಿಲ ತೆಗಿಸಿ ದಿನ ಕುಡಿಯೋ ಅಭ್ಯಾಸ. ಇವೆಲ್ಲ ಬೇಕಾ ನಮಗಣ? ಅದಕ್ಕ ನಮ್ಮ ಹುಡುಗರಿಗೆ ಹೇಳ್ತೀನಿ, ಹುಲಿ ಒಂದು ಹುಡುಗಿ ಹಿಂದ ಬೆನ್ ಹತ್ತುಕಿನ ಒಂದು ಎಕರೆ ಹೊಲದಿಂದ ಬೆನ್ ಹತ್ತು ದೋಸ್ತ ನೀ. ಮತ್ತ ಒಂದು ಹುಡುಗಿ ಹಿಂದ ಬೆನ್ ಹತ್ತುದು ಒಂದು ಎಕರೆ ಹೊಲದಿಂದ ಬೆನ್ ಹತ್ತ, ಒಂದು ವರ್ಷದಾಗ ಭೂಮಿ ತಾಯಿ ನಿನ್ನ ಕೈ ಹಿಡಲ್ಲ ಅಂದ್ರೆ ಇಂಥ ಹತ್ತು ಹುಡುಗಿಯಾರ ನಿನ್ನಿಂದ ಬೆನ್ ಹತ್ತಾರ ಮತ್ತ ಹಳ್ಳಿ.
ಹಲೋ ಹಲೋ ಹಲೋ, ಕೇಳ್ದ ರೊಕ್ಕ ಕೊಡೋರ್ ನಾವ, ಗೊತ್ತೈತಿ ನಿಮಗ?
ಏನಂತ ಲಿಂಬೆಕಾಯಿ ಮಾವ?
ಮಾ ಅಪ್ಪ ಎಲ್ಲಿ ಹೋಗಿದ್ದಿ ಇಟ್ಟತನ ನೀನು?
ಏಯ್ ಎಟ್ಟ ಬರಿಗಟ್ಟೆ.
ನೋಡಲ್ಲ ಹಂಗೆಲ್ಲ ಅವಮಾನ ಮಾಡ ನನಗ. ಹೌದು. ಹ್ಮ್ ನಮ್ಮ ಮಂದಿ ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. Thank you.
Okay, thank you sir, thank you. ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು. ಈಗ ರಾಜ್ಕುಮಾರ್.